ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ Donald Trump H one B visa ಶುಲ್ಕವನ್ನ ಎಂಬತ್ತೆಂಟು ಲಕ್ಷ ರೂಪಾಯಿಗೆ ಏರಿಸಿ ಭಾರತೀಯ ಪ್ರತಿಭೆಗಳಿಗೆ ಹೇಗೆ ಶಾಕ್ ಕೊಟ್ಟರು ಅನ್ನೋದನ್ನ ನೋಡಿದ್ವಿ. ಆದರೆ ಈ ಕಥೆಗೀಗ ಒಂದು ಅನಿರೀಕ್ಷಿತ ತಿರುವು ಸಿಕ್ಕಿದೆ. ಅಮೆರಿಕ ಹೂಡಿದ ಬ್ರಹ್ಮಾಸ್ತ್ರ ಈಗ ಅವರಿಗೆ ತಿರುಗುಬಾಣವಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಹೌದು, ಅಮೆರಿಕಾದ ಟೆಕ್ ದೈತ್ಯರೇ ಈಗ ಭಾರತದತ್ತ ಮುಖ ಮಾಡಿ ನಾವೇ ನಿಮ್ಮಲ್ಲಿಗೆ ಬರ್ತಾ ಇದ್ದೀವಿ, ಬಾಗಿಲು ತೆರೀರಿ ಅಂತ ಹೇಳ್ತಾ ಇದ್ದಾರೆ. ಟ್ರಂಪ್ ಅವರ ಒಂದು ನಿರ್ಧಾರ ಜಾಗತಿಕ ಟೆಕ್ ಮಾರುಕಟ್ಟೆಯ ದಿಕ್ಕನ್ನೇ ಬದಲಾಯಿಸ್ತಾ ಇದೆ. ಇದು ಭಾರತಕ್ಕೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಲಾಟರಿ ಹೊಡೆದಂತಾಗಿದೆ. ಹಾಗಾದ್ರೆ ಅಮೆರಿಕಾದ ಕಂಪನಿಗಳ ಈ ಹೊಸ ಆಟ ಏನು? ಇದರಿಂದ ಭಾರತಕ್ಕೆ ಆಗುವ ಲಾಭ ಆದ್ರೂ ಏನು? ಬನ್ನಿ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹೆಚ್ ಒನ್ ಬಿ ಎಫೆಕ್ಟ್, ಅಮೆರಿಕಾದಿಂದಲೇ ವರ್ಕ್ ಫ್ರಮ್ ಇಂಡಿಯಾಗೆ ಚಾಲನೆ. ಸ್ನೇಹಿತರೆ, ಚಿತ್ರಣ ಈಗ ಸಂಪೂರ್ಣ ಸ್ಪಷ್ಟವಾಗಿದೆ. ಒಬ್ಬ ಭಾರತೀಯ ಟೆಕ್ಕಿಯನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳಲು ಒಂದು ಲಕ್ಷ ಡಾಲರ್ ಅಂದ್ರೆ ಸರಿಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡೋದು ಅಲ್ಲಿನ ಕಂಪನಿಗಳಿಗೆ ಈಗ ಅಸಾಧ್ಯದ ಮಾತು. ಈ ಆರ್ಥಿಕ ಸಂಕಷ್ಟದಿಂದ ಪಾರಾಗಲು ಅಮೆರಿಕಾದ ಕಂಪನಿಗಳು ಒಂದು ಹೊಸ ಅಷ್ಟೇ ಬಲಿಷ್ಠವಾದ ದಾರಿಯನ್ನು ಕಂಡುಕೊಂಡಿವೆ. ಅದೇ ಜಿಸಿಸಿ ಅಂದ್ರೆ ಗ್ಲೋಬಲ್ ಕೆಪಬಿಲಿಟಿ ಸೆಂಟರ್ಸ್. ಇದರ ಹಿಂದಿರುವ ತಂತ್ರ ಸರಳ. ನೀವು ನಮ್ಮ ದೇಶಕ್ಕೆ ಬರೋದು ಬೇಡ, ನಾವೇ ನಿಮ್ಮ ದೇಶಕ್ಕೆ ಬಂದು ನಮ್ಮ ಕಚೇರಿ ತೆರಿತೀವಿ. ಈ ಜಿಸಿಸಿಗಳ ಮೂಲಕ ಅಮೆರಿಕದ ಕಂಪನಿಗಳು ತಮ್ಮ ಪ್ರಮುಖ ಕಾರ್ಯಾಚರಣೆಗಳನ್ನೇ ಭಾರತಕ್ಕೆ ಸ್ಥಳಾಂತರಿಸಲು ನಿರ್ಧರಿಸಿದೆ. ಇವು ಕೇವಲ ಕಾಲ್ ಸೆಂಟರ್ ಅಥವಾ ಟೆಕ್ ಸಪೋರ್ಟ್ ಕೆಲಸಗಳಲ್ಲ, ಬದಲಾಗಿ artificial intelligence, product development, cyber security ಮತ್ತು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ನಂಥ ಅತ್ಯಂತ ಪ್ರಮುಖ ಮತ್ತು ಉನ್ನತ ಮಟ್ಟದ ಕೆಲಸಗಳು ಈಗ ಭಾರತದತ್ತ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ಮತ್ತು ಹೈದರಾಬಾದ್ಗೆ ಹರಿದು ಬರಲಿದೆ. ಭಾರತದಲ್ಲಿ ಈಗಾಗಲೇ ಸಾವಿರದ ಏಳ್ನೂರು ಜಿಸಿಸಿಗಳಿದ್ದು, ಇದರಲ್ಲಿ ಐನೂರಕ್ಕೂ ಹೆಚ್ಚು ನಮ್ಮ ಬೆಂಗಳೂರಿನಲ್ಲೇ ಇವೆ. Amazon, Apple, Google, Microsoft, J P Morgan Chase ಮತ್ತು ವಾಲ್ಮಾರ್ಟ್ನಂಥ ಜಾಗತಿಕ ದೈತ್ಯ ಕಂಪನಿಗಳು ಇಲ್ಲಿ ತಮ್ಮ ಬೃಹತ್ ಕಚೇರಿಗಳನ್ನು ಹೊಂದಿವೆ. ಈಗಿನ ವೀಸಾ ಶುಲ್ಕ ಏರಿಕೆ ಭಾರತದಲ್ಲಿ ತಮ್ಮ ಕಾರ್ಯಾಚರಣೆಯನ್ನ ಇನ್ನಷ್ಟು ವಿಸ್ತರಿಸಲು ಈ ಕಂಪನಿಗಳಿಗೆ ದೊಡ್ಡ ಕಾರಣ ಆಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಪ್ರಖ್ಯಾತ ಕನ್ಸಲ್ಟೆನ್ಸಿ ಸಂಸ್ಥೆ ಡಿಯಾಲ್ಟ್ನ ಪಾಲುದಾರರಾದ ರೋಹನ್ ಲೋಬೋ, ಈ ಕ್ಷಣಕ್ಕಾಗಿ ಜಿಸಿಸಿಗಳು ಸಿದ್ಧವಾಗಿ ನಿಂತಿವೆ. ಇವು ಕಂಪನಿಗಳಿಗೆ ರೆಡಿಮೇಡ್ ಇಂಜಿನ್ನಂತೆ ಕೆಲಸವನ್ನ ಮಾಡಲಿವೆ. ಈಗಾಗಲೇ ಹಲವು ಕಂಪನಿಗಳು ತಮ್ಮ ಉದ್ಯೋಗ ತಂತ್ರಗಳನ್ನು ಬದಲಿಸಲು ಮುಂದಾಗಿವೆ ಅಂತ ಹೇಳಿದ್ದಾರೆ. ಇನ್ನೋರ್ವ ಸಿಇಒ ಲಲಿತ್ ಅಹುಜಾ, ಇದೊಂದು ತುರ್ತು ಪರಿಸ್ಥಿತಿಯಂತೆ ಕಾಣ್ತಾ ಇದೆ. ಇದೊಂದು ಗೋಲ್ಡ್ ರಶ್ ಇದ್ದ ಹಾಗೆ. ಅಮೆರಿಕದಿಂದ ಭಾರತಕ್ಕೆ ಕೆಲಸಗಳು ಮಹಾಪೂರದಂತೆ ಹರಿದು ಬರುವ ಸಾಧ್ಯತೆ ಇದೆ ಅಂತ ಭವಿಷ್ಯ ನುಡಿದಿದ್ದಾರೆ. ಬೆಂಗಳೂರಿಗೆ ಒಲಿದ ಬಂಪರ್ ಅವಕಾಶ.
ಈ ಎಲ್ಲ ಬೆಳವಣಿಗೆಗಳ ಕೇಂದ್ರ ಬಿಂದುವಾಗಿರೋದು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರು. ಈಗಾಗಲೇ ವಿಶ್ವದ ಪ್ರಮುಖ ಟೆಕ್ ಹಬ್ ಆಗಿ ಗುರುತಿಸಿಕೊಂಡಿರುವ ಬೆಂಗಳೂರಿಗೆ ಈ ಬೆಳವಣಿಗೆ ಮತ್ತಷ್ಟು ಶಕ್ತಿ ತುಂಬಲಿದೆ. ಅಮೆರಿಕಾದ ಸಿಲಿಕಾನ್ ವ್ಯಾಲಿಗೆ ನೇರ ಪೈಪೋಟಿ ನೀಡುವ ಮಟ್ಟಕ್ಕೆ ಬೆಂಗಳೂರು ಬೆಳೆಯುವ ದಿನಗಳು ದೂರವಿಲ್ಲ. ಇಲ್ಲಿನ ಪ್ರತಿಭೆಗಳಿಗೆ ಇನ್ನು ಅಮೆರಿಕಕ್ಕೆ ಹೋಗದೆಯೇ ಜಾಗತಿಕ ಕಂಪನಿಗಳಲ್ಲಿ ಅತ್ಯುತ್ತಮ ಸಂಬಳದೊಂದಿಗೆ ಕೆಲಸ ಮಾಡುವ ಸುವರ್ಣಾವಕಾಶ ದೊರೆಯಲಿದೆ. ಆದರೆ ಈ ಕಥೆಯಲ್ಲಿ ಒಂದು ಅಡೆತಡೆ ಇದೆ. ಎಲ್ಲವೂ ಚೆನ್ನಾಗಿದ್ರೂ ಅಮೆರಿಕಾದ ರಾಜಕೀಯದಲ್ಲಿ ಇನ್ನೊಂದು ಆಟ ನಡೀತಿದೆ. ಅಲ್ಲಿನ ಸೆನೆಟರ್ಗಳು HIRE Act ಎಂಬ ಹೊಸ ಕಾಯ್ದೆಯನ್ನ ಜಾರಿಗೆ ತರೋದಕ್ಕೆ ಚಿಂತಿಸ್ತಾ ಇದ್ದಾರೆ. ಇದು ಜಾರಿಯಾದ್ರೆ ಅಮೆರಿಕಾದ ಕಂಪನಿಗಳು ತಮ್ಮ ಕೆಲಸವನ್ನ ಬೇರೆ ದೇಶಗಳಿಗೆ ಔಟ್ಸೋರ್ಸ್ ಮಾಡಿದ್ರೆ ಇಪ್ಪತ್ತೈದು ಶೇಕಡ ತೆರಿಗೆ ಪಾವತಿಸಬೇಕಾಗತ್ತೆ. ಇದಲ್ಲದೆ ಸೆನೆಟರ್ಗಳಾದ ಚಕ್ ಗ್ರಾಸ್ಲಿ ಮತ್ತು ಡಿಕ್ ಡರ್ಬಿನ್ H one B ಮತ್ತು ಎಲ್ ಒನ್ ವೀಸಾ ನಿಯಮಗಳನ್ನು ಇನ್ನಷ್ಟು ಕಠಿಣಗೊಳಿಸಲು ಹೊಸ ಮಸೂದೆಯನ್ನು ಮಂಡಿಸಿದ್ದಾರೆ. ಅಮೆರಿಕನ್ನರನ್ನು ಕೆಲಸದಿಂದ ತೆಗೆದು ಕಡಿಮೆ ಸಂಬಳಕ್ಕೆ ವಿದೇಶಿ ನೌಕರರನ್ನು ನೇಮಿಸಿಕೊಳ್ಳೋದನ್ನ ತಡೆಯೋದೇ ನಮ್ಮ ಉದ್ದೇಶ ಅಂತ ಇವರು ಹೇಳಿದ್ದಾರೆ. ಹಾಗಾದ್ರೆ ಮುಂದಿನ ದಾರಿ ಏನು? ಸ್ನೇಹಿತರೆ, ನಮ್ಮ ಮುಂದೆ ಈಗ ಎರಡು ದಾರಿಗಳಿವೆ. ಒಂದು ಕಡೆ H one B ವೀಸಾ ದುಬಾರಿಯಾದ ಕಾರಣ ಅಮೆರಿಕಾದ ಕಂಪನಿಗಳು ತಮ್ಮ ಉನ್ನತ ಮಟ್ಟದ ಕೆಲಸಗಳನ್ನು ಬೆಂಗಳೂರಿಗೆ ತರ್ತಿವೆ. ಇದು ಭಾರತದ ಆರ್ಥಿಕತೆಗೆ ಮತ್ತು ನಮ್ಮ ಟೆಕ್ಕಿಗಳಿಗೆ ಒಂದು ದೊಡ್ಡ ವರದಾನ. ಮತ್ತೊಂದು ಕಡೆ ಅಮೆರಿಕ ಸರ್ಕಾರವು ಔಟ್ಸೋರ್ಸಿಂಗ್ ಮೇಲೆ ತೆರಿಗೆ ವಿಧಿಸಿ ವೀಸಾ ನಿಯಮಗಳನ್ನು ಮತ್ತಷ್ಟು ಬಿಗಿಗೊಳಿಸುವ ಮೂಲಕ ಇದಕ್ಕೆ ತಡೆಯೊಡ್ಡಲು ಯತ್ನಿಸ್ತಾ ಇದೆ. ಈ ಮಹತ್ವದ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಮೆರಿಕದ ಕಂಪನಿಗಳು ಭಾರತಕ್ಕೆ ಬರೋದ್ರಿಂದ ನಮ್ಮ ದೇಶಕ್ಕೆ ನಿಜಕ್ಕೂ ಲಾಭ ಆಗತ್ತಾ? ಇದು ಮೇಕ್ ಇನ್ ಇಂಡಿಯಾ ಕನಸಿಗೆ ಮತ್ತಷ್ಟು ಶಕ್ತಿ ತುಂಬುತ್ತಾ? ಅಥವಾ ಅಮೆರಿಕದ ರಾಜಕೀಯ ಗೊಂದಲಗಳಲ್ಲಿ ಈ ಅವಕಾಶವು ಕೈತಪ್ಪಿ ಹೋಗುತ್ತಾ? ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.